ಒಂದ್ಸಲ ಟೂ ತೌಸಂಡ್ ಫೋರ್ಟೀನಲ್ಲಿ ಅದನ್ನ ಕ್ಯಾಂಪ್ ಮಾಡಿದ್ದಾಗ ನಾನು ಅಪ್ಪನ ಜೊತೆನೇ ಹೋಗಿ ಮಲಗಬೇಕಂತ ಹಠ ಮಾಡಿ ಹೋಗ್ತಿದ್ದೆ. ಹೋಗೋ ಟೈಮಲ್ಲಿ ಅಪ್ಪ ಬೇಡ ಅಂತಿದ್ರು, ನಾನು ನಿಮ್ಮ ಸಮೇತ ಬ ಬರೀ ನಿಮ್ಮ ಜೊತೆ ಅಲ್ಲೇ ನೈಟ್ ಉಳ್ಕೊಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದು. ಹೋಗ್ತಿರೋ ಟೈಮಲ್ಲಿ ಮನೆಯಿಂದನೇ ಊಟ ಮಾಡಿ ಹೋಗಿ ಮಲ್ಗುವಾಗ ಇನ್ನೇನು ಒಂದು ಒಂಬತ್ತು ಗಂಟೆ ಆಗಿತ್ತು. ಹೋಗಿ ಮಲ್ಕೊಳ್ತಕ್ಕೆ ಮಲ್ಗಕ್ಕೆ ರೆಡಿ ಆಗ್ತಿದ್ದು. ಅರ್ಜುನ ತುಂಬ ಒಂದು ಮೂರ್ನಾಲ್ಕು ಸಲ ಕಿರಿಚ್ಬಿಡ್ತು.
ಹ್ಮ್ ಹ್ಮ್.
ಏನಕ್ಕೆ ಹಿಂಗೆ ಕಿರ್ತಿದ್ದಿಲ್ಲ ಅಂತ ಅಷ್ಟೊತ್ತಿಗೆ ವಸಂತಣ್ಣನ ಯಾರೋ ಫೋನ್ ಮಾಡಿದ್ರು, ಬನ್ನಿ ಹಿಂಗೆ ಆನೆ ಬಂದಿದೆ ಅನ್ಸುತ್ತೆ ಅದಕ್ಕೆ ಕಿರ್ತಿದ್ದೆ ಅಂತೇಳಿ ಗನ್ ತಗೊಂಬಂದು ಕೆಳಗೆ ಬಂದಾಗ ಕಾಡಾನೆ ಫೈಟ್ಗೆ ರೆಡಿ ಆಗಿದೆ ಅರ್ಜುನ ಜೊತೆ. ಅಭಿಮನ್ಯು ಪಕ್ಕ ಒಂದ್ ಸ್ವಲ್ಪ ದೂರದಲ್ಲಿ ಅರ್ಜುನ ಇದೆ. ಅಭಿಮನ್ಯು ಏನು ಚೈನ್ನ ಗೂಟ ಕಿತ್ಕೊಳ್ಳೆ, ಹಾಂ ಅದನ್ನ ಅಷ್ಟು ದೂರದ ಮರ ಕಟ್ಟಾಕಿದ್ರೆ ಇದನ್ನ ಇಲ್ಲಿ ಕ್ಯಾಂಪ್ ಟೆಂಟ್ ಇದೆಯಲ್ಲ ಅದ್ರ ಗೂಟ ಹೊಡ್ಕೊಂಡು ಅಲ್ಲೇ ಜೊತೆನೇ ಕಟ್ಟಾಕೊಳ್ಳೋರು ಅಭಿಮನ್ಯು.
ಈ ಕಡೆ ಈ ಕಡೆ ಮರದಲ್ಲಿ ಕಟ್ಟಾಕಿ ಬೇರೆ ಬೇರೆ ಮರ. ಬೇರೆ ಯಾವ ಆನೆಗಳಿತ್ತು ಅದ್ರ?
ಶ್ರೀರಾಮ, ಗಜೇಂದ್ರ,
ಎಲ್ಲ ಸ್ಟ್ರಾಂಗ್ ಇರೋ ಆನೆಗಳ?
ಅಲ್ಲ ಎಲ್ಲ ಅವೆಲ್ಲ ಒಳ್ಳೆ ಆನೆನೇ. ಆಮೇಲೆ ಸೀದಾ ಫೈಟಿಗೆ ಬಂದಿದೆ ಆನೆ, ಬಂದಾಯ್ತು ಎಲ್ಲ ನಾವು ಟಾರ್ಚ್ ಬಿಟ್ಟೆಲ್ಲ ನೋಡಾಯ್ತು. ಅದು ಕಾಣ್ತಿರ್ಲಿಲ್ಲ, ಲಾಸ್ಟಿಗೆ ಗೊತ್ತಾಯ್ತು ಆನೆ ಬಂದಿದೆ ಅಂತಾಯ್ತು. ಅರ್ಜುನ ಎಷ್ಟು ಬುದ್ಧಿವಂತ ಅಂದ್ರೆ ಅವತ್ತಿನ ಇದ್ರಲ್ಲೇ ನೆಲಕ್ಕೆ ಬಗ್ಗಿ ಕೋರೆನ ಚೂಪ್ ಮಾಡ್ಕೊಳ್ತಿದ್ದು ಅದಕ್ಕೆ ಎದುರ್ಸಕ್ಕೆ. ಅದಕ್ಕೊಂಥರ ಆಡ್ತಿದ್ ರೀತಿನೇ ಬೇರೆ, ಅವನ್ನೆಲ್ಲ ನೋ ನೋಡಕ್ಕೆ ಒಂದು ಖುಷಿ ಆಗುತ್ತೆ.
ಯಾರು ಹೇಳ್ಕೊಟ್ಟಿಲ್ಲ, ಕಮಾಂಡು ಇರ್ಲಿಲ್ಲ ಆಗ.
ಆಮೇಲೆ ಯಾರಿಲ್ಲ, ನಾವು ಪಕ್ಕದಲ್ಲಿದ್ವಿ, ಅದು ಅಷ್ಟು ದೂರದಲ್ಲಿದೆ. ಮಾಸ್ತಿ ಇದ್ದಾರೆ, ಮಹೇಶ್ ಇದ್ದಾರೆ, ಅವರ ಮಗನು ಮಹೇಶ್ ಇದ್ದಾರೆ. ಹೊಸ ಇದ್ದು ಅಭಿಮನ್ಯನು ನನ್ನ ಬಿಡಿ ನಾನು ಅದನ್ನ ಹೊಡಿತೀನಿ ಅನ್ನೋ ರೀತಿ ಆಡ್ತಿರೋದು, ಚೈನ್ ಹರಿಯಕ್ ನೋಡ್ತಿರೋದು.
ಮಸ್ತಿಲಿತ್ತು.
ಆ ಮಸ್ತಿಲಿತ್ತು ಅಭಿಮನ್ಯು, ಮಸ್ತಿಲಿತ್ತು, ಕಾಡಾನೆ ಮಸ್ತಿಲಿತ್ತು ಅನ್ಸುತ್ತೆ. ಮಸ್ತಿಲಿದ್ದಲ್ಲೇ ಕ್ಯಾಂಪ್ಗಳಿಗೆ ಹಂಗೆ ನುಗ್ಗಲ್ಲ ಕಾಡಾನೆ. ಆಮೇಲೆ ಸೀದಾ ಬಂದಾಯ್ತು. ಬಂದಾದ್ಮೇಲೆ ಒಂದು ಒಂದು ಹತ್ತು ಸೆಕೆಂಡ್ ಫೈಟ್ ಆಯ್ತು. ಫೈಟ್ ಆದ್ಮೇಲೆ ಏರ್ ಫೈರ್ ಮಾಡಿದ್ರು ಅಪ್ಪ. ಏರ್ ಫೈರ್ ಮಾಡಿದ್ಮೇಲೆ ಹೋಯ್ತು. ಹೋಗಾದ್ಮೇಲೆ ಅದೇ ಥರ ಸುಮಾರು ಇನ್ಸಿಡೆಂಟ್ ಇದೆ. ಈಗ ಶ್ರೀಕಂಠ ದತ್ತ ಒಡೆಯ ಇದೆಯಲ್ಲ ಆನೆ, ಅದನ್ನ ಡಾಟ್ ಮಾಡ್ಬೇಕಾದ್ರೆ ನನ್ನ ಜೊತೆಲೇ ಇದ್ದೆ, ನಾನು ಕೆಳಗಡೆ ಇದ್ದೆ, ಅಪ್ಪ ಮರದ ಮೇಲಿದ್ರು. ಅರ್ಜುನ ಜೊತೆನೇ ಕುಸ್ತಿ ಬಂದಿದ್ದದ್ದು.
ನೀವು ವೆಂಕಟೇಶಣ್ಣ ಅವಾಗೆಲ್ಲ ಫುಲ್ ಮರ ಎಲ್ಲ ಚೆನ್ನಾಗಿ ಹತ್ತಿದ್ರ?
ಅದು ಮರ ಹತ್ತಿದ ಸ್ಟೋರಿ ಹೇಳ್ತೀನಿ ಅಂದ್ರೆ ಅದು ಐದು ಐದು ಗಂಟೆ ಆಯ್ತು. ಐದು ಗಂಟೆ ಆದ್ಮೇಲೆ ಕ್ಯಾ ಇವತ್ತಿಂದು ಕ್ಯಾಪ್ಚರ್ ಸಾಕು, ನಾಳೆ ನೋಡ್ಕೊಳ್ಳೋಣ ಅಂತ ಅಂದ್ರು.
ಹಾ. ಇದೆ ಶ್ರೀಕಂಠ ಹಿಡಿಯೋವಾಗ.
ಇದೇ ಶ್ರೀಕಂಠ ಡಾಟ್ ಆಗಾಗ ನಾ ಹಂಗ ಅಂದ್ಮೇಲೆ ಅಪ್ಪ ಏನಂದ್ರು, ಬೆಳಗಿಂದ ನಡೆದಿದ್ದೀನಿ ಸುಸ್ತಾಗುತ್ತೆ, ನಾ ಸುಸ್ತಾಗಿದೆ, ನಿನ್ನೆ ನಡ್ಕೊಬಾ, ನಾನು ಆನೆ ಮೇಲೆ ಹೋಗ್ತಿರ್ತೀನಿ ಅಂತ.
ಹಾ.
ಅರ್ಜುನ ಅಭಿಮನ್ಯು ಮುಂದೆ ಹೋಗ್ತಿದ್ವು, ನಾವು ಅದ್ರ ಹಿಂದ್ಗಡೆ ಇವರು ಕಾವಡಿಗಳು ಮತ್ತೆ ಹುಡುಗರು, ಆನೆ ಹುಡುಗರು ಎಲ್ಲ ನಡ್ಕೊ ಹೋಗ್ತಿದ್ವಿ.
ಹ್ಮ್.
ನಡ್ಕೊ ಹೋಗ್ತಿದ್ವಿ. ಇದು ಆನೆ ಎಲ್ಲಿ ಬೆಳಗಡೆ ಬೆಳಗ್ಗೆಯಿಂದ ಸಿಕ್ಕಿತ್ತು, ಬೆಳಗ್ಗೆಯಿಂದ ಸುಮಾರು ಸಲ ಸಿಕ್ಕಿತ್ತು.
ಹ್ಮ್.
ಅದು ಮಸ್ತಿಲಿತ್ತು, ಶ್ರೀಕಂಠ ಮಸ್ತಿಲಿತ್ತು. ಇವರೆಲ್ಲ ಏನನ್ನೋರು ತುಂಬಾ ದೊಡ್ಡವನೇ, ಪಾಪದ್ದಾನೆ, ಏನಕ್ಕೆ ಎಳೆಯಕ್ಕೆ ಮತ್ತೆ ಲಾರಿಗೆ ಹತ್ಸಕ್ಕೆ ಕಷ್ಟ, ಮತ್ತು ಮಸ್ತಿಲಿದೆ, ಅದ್ರ ಸುದ್ದಿ ಹೋಗೋದ್ ಬೇಡ ಅಂತ ಅದ್ರ ಜೊತೆಲಿ ಇದ್ದಿದ್ದಕ್ಕೆ ಡಾಟ್ ಮಾಡಿದ್ರು. ಆ ಡಾಟ್ ಮಾಡಿದ ಟೈಮಲ್ಲಿ ಆ ಇಂಜೆಕ್ಟ್ ಡಾಟ್ ಮಾಡಿದ್ಕೂ ಬೇಗ ಇಂಜೆಕ್ಟ್ ಆಗೋದ್ರೊಳಗಡೆ ಆ ಸಿರೆಂಜ್ ಬೀಳಿಸ್ಕೊಬಿಟ್ಟಿತ್ತು ದಾನೆ ಮರಕುಜ್ಜಿ. ಅದು ಸ್ವಲ್ಪ ಪತ್ತೆ ಇಲ್ದಂಗೆ ಆಯ್ತು. ಆ ಟೈಮಲ್ಲಿ ಇನ್ನೇನು ಅದಕ್ಕೆ ವೆಯ್ಟ್ ಮಾಡಿ ಸುತ್ತಿ ಎಲ್ಲ ನೋಡಿದಾಗ ಇದನ್ನ ಹೋಗೋಣ ಅಂತ ಮನೆಗೆ ಇನ್ನೇನು ಕ್ಯಾಂಪಿಗೆ ಹೋಗೋಣ ಅಂತ ಹೊರಡ್ತಿದ್ದಾಗ ಇದು ಅಚಾನಕ್ ಬಂದೇ ಬಿಡ್ತು ಫೈಟ್ಗೆ.
ಫೈಟ್ ಬಂದಾಯ್ತು, ಅರ್ಜುನ ಸೇಮ್ ಫೈಟಿಗೆ ರೆಡಿ ಆಯ್ತು. ಅಭಿಮನ್ಯು ಅರ್ಜುನ ಒಟ್ಟಿಗೆ ಇದ್ವು ಹೆಂಗೂನು. ಅಪ್ಪ ಮರದ ಮೇಲೆ ಇದಾರೆ, ಅಲ್ಲ ಆನೆ ಮೇಲೆ ಇದಾರೆ. ಹಂಗೆ ಒಂದ್ ಕೊಂಬೆ ಸಿಕ್ತು, ಮರಕ್ ಜಂಪ್ ಆದ್ರು ಜಂಪ್ ಆದ್ರು ನಾನ್ ಕೆಳಗಾದೆ.
ಹಾಂ
ನನ್ ಜೊತೆ ಬಿದ್ದಿದ್ದವ್ರು ಇವ್ರಿಗೆಲ್ಲ ಮರ ಹತ್ತಕ್ ಬರುತ್ತೆ, ನನಗೆ ಮರ ಹತ್ತಕ್ ಕಡಿಮೆ ಬರೋದಲ್ಲ. ವಿಪರ ನಾನು ಇನ್ನೇನು ಏನ್ ಮಾಡಲ್ಲ ನೋಡೋಣ ಆನೆಗಳಿದಾವಲ್ಲ ಅಂತ ನನ್ನ ಹತ್ರ ಫೋನ್ ಇತ್ತು, ರೆಕಾರ್ಡ್ ಆನ್ ಮಾಡ್ಕೊಂಡು ನಿಂತ್ಕೊಂಡೆ. ನಿಂತ್ಕೊಂಡಾಗ ಸ್ವಲ್ಪ ಬಂದು ಮುಖ ಕೊಟ್ಟು ನಿಂತ್ಕೊಳ್ತು. ಮುಖ ಕೊಟ್ಟು ನಿಂತ್ಕೊಂಡು ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ನಿಂತ್ಕೊಳ್ತು. ನನ್ನ ಹತ್ರ ವೀಡಿಯೋ ಇದೆ, ನಿಮಗೆ ಕಳಿಸ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ ಕಾಡು ಮಧ್ಯೆ ತೆಗ್ದಿರೋದು, ಸ್ವಲ್ಪ ಡಾಟ್ ಆಗಿದ್ದೆಲ್ಲ ಸೌಂಡ್ ಆಗಲಿ.
ಯಾವ ಇಸ್ವಿಲಿ ಇದು?
ಟೂ ತೌಸಂಡ್ ಫೋರ್ಟೀನು ರೆಡಿ ಆಯಿತು.
ಹಾಂ
ನಾನು ನನ್ನನ್ನು ನೋಡ್ತು, ನನ್ನನ್ನು ನೋಡಿದಾಗ ಸ್ವಲ್ಪ ನನ್ನ ಕಡೆಗೆ ತಿರುಗುತ್ತೆ. ಪಾಪ ಅಪ್ಪ ಗಾಬರಿ. ನನಗೆ ಯಾಕೆ ಆನೆ ಹಿಡಿಯೋತಕ್ಕೆ ಹೋಗ್ತಿರ್ಲಿಲ್ಲ ಅಂದ್ರೆ ಇನ್ನು ಅಪ್ಪ ಅವತ್ತೇ ಲಾಸ್ಟ್ ಮಾಡಿಬಿಟ್ಟೆ. ಈ ಕಡೆ ನಾವು ಹೋಗಿದಾಗ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಫ್ರೀ ಮೈಂಡ್ ಇರಲ್ಲ.
ಹಾಂ, ಅದೇ ನಿಮ್ಮ ಮೇಲೆ ಕಾನ್ಸಂಟ್ರೇಷನ್ ಮಾಡಿರುತ್ತೆ.
ಹಾ, ಅವ್ರು ನನ್ನನ್ನು ನೋಡ್ತಾರೆ, ಕಾಡನ್ನೇ ನೋಡ್ತಾರೆ, ನನ್ನನ್ನು ನೋಡ್ತಾರೆ. ನನಗೆಲ್ಲ ಒಂದು ಇಪ್ಪತ್ತಡಿ ದೂರ ಅಷ್ಟೇ. ನಾನೇನಿಲ್ಲ, ನಾನು ಧೈರ್ಯವಾಗೇ ಇದ್ದೀನಿ, ಆದ್ರೆ ಅವ್ರಿಗೆ ಭಯ.
ಅವ್ರಿಗೆ ಇರಲ್ಲ.
ಲಾಸ್ಟಿಗೆ ನಾನೊಂದು ವಿಷಲ್ ಹಾಕಿದ ತಕ್ಷಣ ನನ್ನ ಕಡೆಗೆ ಆನೆ ತಿರುಗ್ತು, ಶ್ರೀಕಂಠಗೆ ಕುತ್ತಿಗೆ ಭಾಗ ಕೊಡಿದ್ರು.
ನೋಡೋದು.
ಅದ್ ಬಂದು ಕೆಳಗಡೆ ಬಿತ್ತು. ಈ ಅರ್ಜುನಿಗೆ ಏನ್ ಸಿಟ್ಟಿತ್ತು, ನನ್ ಜೊತೆ ಕುಸ್ತಿ ಬಂತಿಲ್ಲ ಅಂತ ಬಿದ್ದಿರೋ ಆನೆಗೆನೆ ಫೈಲ್ ಫೈನಲ್ ವರ್ಗುನು ಚುಚ್ಚು ಸಾಯ್ಸಕ್ ಹೋಗ್ಬಿಟ್ಟಿತ್ತು.
ಹಾಂ ಹಾಂ.
ಅವತ್ತು ನಾನು ಕಿರ್ಚ್ಕೊಬಿಟ್ಟೆ. ಆಮೇಲೆ ಅರ್ಜುನನ್ನ ಅವಾಯ್ಡ್ ಮಾಡಿ ಫುಲ್ಲು ಅಂಕುಶ ಹಾಕಿ ಎಳೆದು ಕರ್ಕೊಬಂದು ದೂರ ನಿಲ್ಸಿದ್ದು. ಇಲ್ಲಾಂದ್ರೆ ಅವತ್ತು ಶ್ರೀಕಂಠ ಆನೆನ ಹೊಡೆದಾಕ್ಬಿಡೋದು.
ಆಮೇಲೆ ಅದನ್ನ ಇದು ಮಾಡಿದ್ರಾ?
ಆಮೇಲೆ ಇದು ಲೇಟ್ ಲೇಟ್ ಅಭಿಮನ್ಯನ ಅಭಿಮನ್ಯು ಅರ್ಜುನನ್ ಬಿಡ್ತಿಲ್ಲ, ಸ್ವಲ್ಪ ಅಗ್ರೆಸಿವ್ ಆದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಅಂತ ಬಿಡ್ತಿರ್ಲಿಲ್ಲ.
ಲಾರಿಗೆಲ್ಲ ಕಲ್ತಿದ್ ಯಾವ್ದು, ಅಭಿಮನ್ಯನ ಅರ್ಜುನ?
ಅದೇನು ಹಂಗಾಯ್ತೋ ಗೊತ್ತಿಲ್ಲ, ಈ ಕಾಡಾನೆ ಜೊತೆ ಫೈಟ್ ಮಾಡೋ ಟೈಮಲ್ಲಿ ಏನಾಯ್ತೋ ಎತ್ತಾಯ್ತು, ಪಾಪ ಸುಸ್ತ್ಕೊಂಡು ಇದಾಗಿದೆ.
ಅಲ್ಲ, ಈಗ ಶ್ರೀಕಂಠ ಆಮೇಲೆ ಎಲ್ಲಿಗೆ ಹೋಯ್ತು ತಗೊಂಡೋದ್ರು?
ಶ್ರೀಕಂಠ ಸೀದಾ ಒಳ್ಳೆ ಫೈಟ್ ಆಯ್ತು. ಬೈಲ್ ಇದೆ ಶ್ರೀಕಂಠ ಮತ್ತಿಗೂಡಲ್ಲಿ ಇದೆಯಲ್ಲ, ನೀವು ಮನ್ ಅದೇ ಶ್ರೀಕಂಠ, ನೀವು ಮೊನ್ನೆ ವಿಡಿಯೋ ಮಾಡಾಕಿದ್ರಲ್ಲ ಅದೇ ಶ್ರೀಕಂಠ.
ಈಗ ಇಲ್ಲ ಅನ್ಸುತ್ತಲ್ವಾ? ಎಲ್ಲಿದೆ ಈಗ? ಓ, ಅದೇ ಶ್ರೀಕಂಠನಾ? ಓಹೋ, ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ, ಅದೇ ಶ್ರೀಕಂಠ.
ಹಾ, ಅದ್ ವಿಡಿಯೋ ಎಲ್ಲ ಇದೆ, ಕಳ್ಸಿದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತು, ಇದೆ ಇದೆ ಇದೆ.
ಅದೇ ಶ್ರೀಕಂಠ. ಬಟ್ ಶ್ರೀಕಂಠ ದತ್ತ ಒಡೆಯರು, ಒಡೆಯರ್ ಅಂತಿದ್ರು, ಈಗ ಶ್ರೀಕಂಠ ಅಂತ ಕರೀತಾರೆ.
ಶ್ರೀಕಂಠ ದತ್ತ ಅಂತನಾ ಅಥವಾ ಬರೀ ಶ್ರೀಕಂಠ? ಅದೇನಾ? ಹ್ಞೂ ಹ್ಞೂ. ವಸಂತಣ್ಣ ಒಂದು ಇಂಟರ್ವ್ಯೂ ಹೇಳಿದ್ರು, ಅದು ಬಾರಿ ಟಕ್ಕರ್ ಕೊಟ್ಟಿತ್ತು ಅಭಿಮನ್ಯುಗೆ ಅಂತ.
ಅದು ಸಾಧು ಆನೆನೆ. ಅದ್ರ ಜೊತೆ ಇದ್ದಿದ್ದು ಈಗ ಒಂದ್ ಈಶ್ವರ ಅಂತ ಇದೆ, ಒಂದ್ ರಾಮಯ್ಯ ಅಂತ ಇದೆಯಲ್ಲ, ಅದ್ರಲ್ಲಿ ಎರಡು ಇರ್ಬೋದು.
ಹಾಂ,
ಒಂದು ಅದ್ರ ಹಾರಂಗಿ ಕ್ಯಾಂಪಲ್ಲಿ ಅದು ಎರಡು ಪಾರ್ಟ್ನರ್, ಶ್ರೀಕಂಠ ಮತ್ತೆ ರಾಮಯ್ಯ ಎರಡು ಪಾರ್ಟ್ನರ್ಸ್ ಒಂದೇ ಕಡೆ ಓಡಾಡ್ತಿದ್ದು, ಒಂದೇ ಜಾಗದಲ್ಲಿ ಇರೋವು.
ಹಾರಂಗಿ ಒಂದೇ ಕಡೆ ಓಡಾಡ್ತಾರೆ.
ಯಾಕಂದ್ರೆ ಅದು ವಿಡಿಯೋಸ್ ನನ್ನ ಹತ್ರ ಇದೆ. ನಾವು ಸ್ವಲ್ಪ
ಅಲ್ಲ, ಮಸ್ತಿಗೆ ಬಂದಾಗ ಮಾತ್ರ ಫೈಟ್ ಆಡೋದಿಲ್ಲ, ಅಂದ್ರೆ ಒಟ್ಟಿಗೆ ಇರ್ತಾವ?
ಒಟ್ಟಿಗೆ ಇರ್ತವೆ, ಒಟ್ಟಿಗೆ ಇರ್ತವೆ.
ಇದು ಒಂಟಿ ಸಲಗ ಅಲ್ಲ,
ಹೌದೌದು. ಈಗ ನಾ ಫ್ರೆಂಡ್ಸ್ ತರ ಫ್ರೆಂಡ್ಸ್ ತರ ಜೊತೆ ಬೇರೆ ಬೇರೆ ಆಗ್ತವೆ.
ಮಸ್ತಿಗೆ ಬಂದಾಗ ಬೇರೆ ಬೇರೆ.